ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಧ್ಯಾಯ 11, ನಕ್ಷೆಯಲ್ಲಿ ಸ್ಥಳ ಗುರುತಿಸುವಿಕೆ. ಚಟುವಟಿಕೆ 1. ಈ ಕೆಳಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ದೆಹಲಿ, ಉತ್ತರ ಪ್ರದೇಶ, ತೆಲಂಗಾಣ, ಅಸ್ಸಾಂ, ಗುಜರಾತ್ ರಾಜ್ಯಗಳಿಗೆ ಸೂಕ್ತವಾದ ಬಣ್ಣವನ್ನು ಹಾಕಿ ಗುರುತಿಸಿ. ಇಲ್ಲಿ ನಾನು ರಾಜ್ಯಗಳನ್ನು ಗುರುತಿಸೀನಿ, ಬಟ್ ಬಣ್ಣ ಹಾಕಿಲ್ಲ, ನೀವೇ ಬಣ್ಣ ಹಾಕ್ರಿ. ದೆಹಲಿ, ಉತ್ತರ ಪ್ರದೇಶ, ಅಸ್ಸಾಂ, ಗುಜರಾತ್, ತೆಲಂಗಾಣ, ಕರ್ನಾಟಕ, ಕೇರಳ, ತಮಿಳುನಾಡು. ಈ ಥರ ಮ್ಯಾಪ್ನೊಳಗೆ ನೀವು ಗುರುತಿಸೋದನ್ನು ಪ್ರಾಕ್ಟೀಸ್ ಮಾಡ್ಕೋರಿ. TET ಎಕ್ಸಾಮಲ್ಲಿ ಆಗಿರ್ಬೋದು, GPT ಎಕ್ಸಾಮಲ್ಲಿ ಆಗಿರ್ಬೋದು, ಈ ಥರ ಕ್ವಶನ್ಸ್ಗಳು ಬರ್ತಾವ್ರಿ. ಚಟುವಟಿಕೆ 2. ಈ ಕೆಳಗೆ ನೀಡಿರುವ ಸ್ಮಾರಕಗಳು ಇರುವ ಸ್ಥಳಗಳನ್ನು ಹೆಸರಿಸಿರಿ. ಸ್ಮಾರಕಗಳು, ಸ್ಥಳಗಳು. ತಾಜ್ ಮಹಲ್ ಆಗ್ರಾದಲ್ಲೈತಿ, ಯಮುನಾ ನದಿ ದಂಡೆ ಮೇಲೆ ಐತಿ, ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಈ ಒಂದು ತಾಜ್ ಮಹಲನ್ನು ಮೊಘಲ್ ಚಕ್ರವರ್ತಿಯಾದ ಶಹಜಾನನು ತನ್ನ ಪ್ರೀತಿಯ ಮಡದಿಯಾದ ಮಮತಾಜ್ಗೋಸ್ಕರ ನಿರ್ಮಾಣ ಮಾಡಿದನು. ಇದು ಅಮೃತ ಶಿಲೆಯಲ್ಲಿ ನಿರ್ಮಾಣವಾದಂಥ ಒಂದು ಸ್ಮಾರಕವಾಗಿದೆ. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹೊಸಪೇಟೆಗೆ ವಿಜಯನಗರ ಜಿಲ್ಲೆ ಅಂತ ಮರುನಾಮಕರಣ ಮಾಡ್ಯಾರ, ಕರ್ನಾಟಕ ರಾಜ್ಯದಲ್ಲಿದೆ. ನೆಕ್ಸ್ಟ್ ಕೆಂಪುಕೋಟೆ ದೆಹಲಿಯಲ್ಲಿದೆ. ಕಾಜಿರಂಗ್ ಉದ್ಯಾನವನ ಅಸ್ಸಾಂ ರಾಜ್ಯದಲ್ಲಿದೆ. ಅವಲೋಕನ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಸೋಮನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸೋಮನಾಥ ದೇವಾಲಯ ಗುಜರಾತ್ ರಾಜ್ಯದಲ್ಲಿದೆ. ಅಸ್ಸಾಂನಲ್ಲಿರುವ ರಾಷ್ಟ್ರೀಯ ಉದ್ಯಾನವನ ಯಾವುದು? ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ. ಕೇರಳ ರಾಜ್ಯದ ಪ್ರಾದೇಶಿಕ ಭಾಷೆ ಯಾವುದು? ಕೇರಳ ರಾಜ್ಯದ ಪ್ರಾದೇಶಿಕ ಭಾಷೆ ಮಲಯಾಳಿಯಂ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಮುಖ್ಯ ಸ್ಮಾರಕಗಳು ಯಾವುವು? ಹಂಪಿ, ಶ್ರವಣಬೆಳಗೊಳ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಶ್ರೀರಂಗಪಟ್ಟಣ, ಮೈಸೂರು ಅರಮನೆ ಇನ್ನೂ ಮುಂತಾದ ಸ್ಮಾರಕಗಳು ನಮ್ಮ ಕರ್ನಾಟಕದಲ್ಲಿ ಇವೆ. ಅಧ್ಯಾಯ 12, ಸಾಮಾಜಿಕ ಸಮಸ್ಯೆ ಪರಿಹಾರೋಪಾಯಗಳು. ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಮಕ್ಕಳ ಹಕ್ಕುಗಳ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿದ್ದೀರಿ. ಹಾಗಾದರೆ ನೀವು ತಿಳಿದಿರುವ ಮಕ್ಕಳ ಹಕ್ಕುಗಳನ್ನು ಪಟ್ಟಿ ಮಾಡಿರಿ. ಶಿಕ್ಷಣದ ಹಕ್ಕು, ರಕ್ಷಣೆಯ ಹಕ್ಕು, ಬದುಕುವ ಹಕ್ಕು, ಸಮಾನತೆಯ ಹಕ್ಕು. ಒಂದು ಮಕ್ಕಳ ಹಕ್ಕನ್ನು ಆಯ್ಕೆ ಮಾಡಿಕೊಳ್ಳಿ. ಕೆಳಗೆ ನೀಡಿರುವ ಖಾಲಿ ಜಾಗದಲ್ಲಿ ಅದಕ್ಕೆ ಸಂಬಂಧಿಸಿದ ಒಂದು ಪೋಸ್ಟರನ್ನು ತಯಾರಿಸಿ. ನಾನಿಲ್ಲೇ ಶೈಕ್ಷಣಿಕ ಹಕ್ಕನ್ನು ಆಯ್ಕೆ ಮಾಡ್ಕೊಂಡಿನಿ. ನಿಮಗಿಷ್ಟವಾದ ಹಕ್ಕನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪೋಸ್ಟರ್ನ ತಯಾರು ಮಾಡಿರಿ ನೀವೇ. ರಚಿಸಿದ ಪೋಸ್ಟರ್ಗೆ ಸಂಬಂಧಿಸಿದ ವಿಷಯವನ್ನು 2-3 ವಾಕ್ಯಗಳಲ್ಲಿ ವಿವರಿಸಿರಿ. ನಾನು ಶಿಕ್ಷಣದ ಹಕ್ಕು ತೊಗೊಂಡಿಲ್ಲ, ಅದ್ರ ಬಗ್ಗೆ ಬರಿತೀನಿ. ನೀವು ಯಾವ ಹಕ್ಕು ತೊಗೊಂಡಿರ್ತೀರ ಅದ್ರ ಬಗ್ಗೆ ಬರೀರಿ. 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪಡೆದುಕೊಳ್ಳುವುದನ್ನು 86ನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ 21A ವಿಧಿಯಲ್ಲಿ ಸೇರಿಸಿದ್ದಾರೆ. ಆ ಮೂಲಕ ಶಿಕ್ಷಣವನ್ನು ಪಡೆಯುವುದು ಮೂಲಭೂತ ಹಕ್ಕಾಗಿದೆ.
ಈ ಮುಂದೆ ಒಂದಷ್ಟು ಪಾತ್ರಗಳನ್ನು ನೀಡಲಾಗಿದೆ. ಈ ಪಾತ್ರಗಳು ಹೇಗೆ ನಿತ್ಯ ಜೀವನದಲ್ಲಿ ಮಕ್ಕಳ ಹಕ್ಕುಗಳನ್ನು ಹೇಗೆ ಉಲ್ಲಂಘಿಸುತ್ತವೆ ಎಂಬುದನ್ನು ಬರೆಯಿರಿ. ಮೊದಲನೇದಾಗಿ, ಶಿಕ್ಷಕರು ಮಕ್ಕಳಿಗೆ ದೈಹಿಕ ಶಿಕ್ಷೆ ನೀಡುವುದು, ಗೆಳೆಯರು ಇತರ ಮಕ್ಕಳೊಂದಿಗೆ ಸಮಾನತೆಯಿಂದ ವರ್ತಿಸದಿರುವುದು, ಪೋಷಕರು ಮಕ್ಕಳನ್ನು ಕೆಲಸಕ್ಕೆ ಕಳಿಸುವುದು, ಪೊಲೀಸರು ಬಾಲಾಪರಾಧಿಗಳನ್ನು ಶಿಕ್ಷಿಸುವುದು, ಡಾಕ್ಟರ್ ಸರಿಯಾಗಿ ಚಿಕಿತ್ಸೆ ನೀಡದಿರುವುದು. ಈ ಮೂಲಕ ಏನು ಮಾಡ್ತಾರೆ? ಮಕ್ಕಳ ಹಕ್ಕುಗಳನ್ನು ಇವರು ಉಲ್ಲಂಘನೆಯನ್ನು ಮಾಡ್ತಾರೆ. ನನ್ನ ಕಲಿಕೆಯ ಅವಲೋಕನ: ಶಾಲೆಯನ್ನು ಬಿಟ್ಟು ಕೆಲಸಕ್ಕೆ ಹೋಗುವುದು ಈ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಕುರಿತಂತೆ ನಿಮ್ಮ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಅಥವಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಪತ್ರವನ್ನು ಬರೆಯಿರಿ. ನಾನಿಲ್ಲೇ ಗ್ರಾಮ ಪಂಚಾಯತಿಗೆ ಒಂದು ಪತ್ರ ಬರ್ದೀನಿ. ನೀವು ಬೇರೆ ಯಾರಿಗೆ ಇಲ್ಲಿ ಕೊಟ್ಟಂಥ ಯಾರಿಗೆ ಬೇಕಾದರೂ ಪತ್ರವನ್ನು ಬರೀಬಹುದು. ಗೆ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಮಂಡಲಗಿರಿ. ವಿಷಯ: ಮಕ್ಕಳ ಹಕ್ಕುಗಳ ರಕ್ಷಣೆಯ ಕುರಿತು. ಮಾನ್ಯರೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಊರಿನಲ್ಲಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅತಿಯಾಗಿದ್ದು, ಇದನ್ನು ತಡೆಯಲು ಕ್ರಮವಹಿಸಬೇಕಾಗಿ ವಿನಂತಿ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿಶ್ವಾಸಿ XYZ. ಇಲ್ಲಿ ನೀವೇನಾದ್ರು ನಿಮ್ಮ ಹೆಸರು ಬರೀಬೇಕು. ಪೂರಕ ಕಲಿಕಾ ಹಂತ. ಅಧ್ಯಾಯ 1, ನನ್ನ ಆಹಾರ. ನಮ್ಮ ಜೀವನ ಶೈಲಿಯ ಬಗ್ಗೆ ಈಗಾಗಲೇ ನೀವು ತಿಳಿದಿರುವಿರಿ. ನಾವು ಕೇವಲ ಚಟುವಟಿಕೆಯಿಂದ ಇದ್ದರಷ್ಟೇ ಸಾಲದು, ನಾವು ಸೇವಿಸುವ ಆಹಾರವು ಪೂರಕವಾಗಿರಬೇಕು. ಚಟುವಟಿಕೆ 1, ಈ ಕೆಳಗಿನ ಆಹಾರ ಪದಾರ್ಥಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ಪೂರಕವಾದ ಆಹಾರ ಯಾವುದು ಮತ್ತು ಏಕೆ ವಿವರಿಸಿರಿ. ಇಲ್ಲೇ ಹಣ್ಣು, ಹಾಲು, ತರಕಾರಿ ಎಲ್ಲ ಅದಾವ್ರಿ. ಇಲ್ಲೇ ಪಿಜ್ಜಾ, ಬರ್ಗರ್, ಬ್ರೆಡ್, ಜ್ಯೂಸು ಆ ಥರದ್ದೆಲ್ಲ ಅದಾವು. ಇವೆರಡರೊಳಗೆ ಯಾವ ನಿಮ್ಮ ಆರೋಗ್ಯಕ್ಕೆ ಪೂರಕವಾಗ್ಯವು? ವಿವರಣೆ: ನಮ್ಮ ಆರೋಗ್ಯಕ್ಕೆ ಪೂರಕವಾದ ಆಹಾರ ಹಾಲು, ಹಣ್ಣು, ತರಕಾರಿಗಳು, ಧಾನ್ಯಗಳು ಮುಂತಾದವುಗಳು. ಇವು ನಮ್ಮ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುತ್ತವೆ. ಚಟುವಟಿಕೆ 2, ನಿಮಗೆ ಶಾಲೆಯಲ್ಲಿ ಮಧ್ಯಾಹ್ನ ನೀಡುವ ಅಥವಾ ನೀವು ಪ್ರತಿನಿತ್ಯ ಸೇವಿಸುವ ಆಹಾರ ಪದಾರ್ಥದ ಪ್ರಮಾಣವನ್ನು ಮತ್ತು ಅದರಲ್ಲಿನ ಪೋಷಕಾಂಶಗಳನ್ನು ನಿಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿ ಈ ಕೆಳಗಿನ ಕೋಷ್ಟಕದಲ್ಲಿ ಪೂರ್ಣಗೊಳಿಸಿರಿ. ಕ್ರಮ ಸಂಖ್ಯೆ, ಆಹಾರ ಪದಾರ್ಥಗಳು, ಪ್ರಮಾಣ ಗ್ರಾಂಗಳಲ್ಲಿ, ಪೋಷಕಾಂಶಗಳು. ಉದಾಹರಣೆಗೆ ಅಕ್ಕಿ 150 ಗ್ರಾಮ್, ಪೋಷಕಾಂಶ ಕಾರ್ಬೋಹೈಡ್ರೇಟ್ ಇರುತ್ತೆ. ನೆಕ್ಸ್ಟ್ ಬೇಳೆ 30 ಗ್ರಾಮ್ ಪ್ರೋಟೀನ್ ಇರುತ್ತೆ ಬೇಳೆಯಲ್ಲಿ. ರಾಗಿ 20 ಗ್ರಾಮ್ ಕಾರ್ಬೋಹೈಡ್ರೇಟ್ ಇರುತ್ತೆ. ನೆಕ್ಸ್ಟ್ ತರಕಾರಿಗಳು 75 ಗ್ರಾಮ್ ಪ್ರೋಟೀನು, ನಾರು, ವಿಟಮಿನ್ ಇರುತ್ತೆ. ಮೊಟ್ಟೆ 10 ಗ್ರಾಮ್ ಪ್ರೋಟೀನು, ಲಿಪಿಡ್ ಅಥವಾ ಕೊಬ್ಬು ಇರುತ್ತೆ ಇಲ್ಲಿ ಮೊಟ್ಟೆಯಲ್ಲಿ. ಚಟುವಟಿಕೆ 3, ಆಹಾರದಲ್ಲಿನ ಲಿಪಿಡ್ ಅಥವಾ ಕೊಬ್ಬಿನ ಉಪಸ್ಥಿತಿ ಕಂಡುಹಿಡಿಯುವ ಪ್ರಯೋಗವನ್ನು ವಿವರಿಸಿರಿ. ಬೇಕಾಗುವ ಸಾಮಗ್ರಿಗಳು: ಎಣ್ಣೆಕಾಳು ಅಥವಾ ಶೇಂಗಾ ಅಥವಾ ಸೂರ್ಯಕಾಂತಿ ಬೀಜ, ಒಂದು ಪೇಪರ್.
ಕಾರ್ಯವಿಧಾನ: ಒಂದು ಪೇಪರ್ನಲ್ಲಿ ಶೇಂಗಾ ಕಾಳು ಸೇರಿಸಿ ಅದನ್ನು ಸಣ್ಣಗೆ ಪುಡಿ ಮಾಡಿದಾಗ ಎಣ್ಣೆ ಕಲೆಗಳು ಪೇಪರ್ಗೆ ಅಂಟುತ್ತದೆ. ಇದರಿಂದ ಪೇಪರ್ ಅಪಾರದರ್ಶಕವಾಗುತ್ತದೆ. ವೀಕ್ಷಣೆ: ಪೇಪರ್ ಅಪಾರದರ್ಶಕದಿಂದ ಅರೆಪಾರದರ್ಶಕವಾಗುತ್ತದೆ. ತೀರ್ಮಾನ: ಶೇಂಗಾ ಕಾಳಿನಲ್ಲಿ ವಿಟಮಿನ್, ಕೊಬ್ಬು ಇದೆ ಎಂದು ಈ ಪ್ರಯೋಗದಿಂದ ತಿಳಿದುಬರುತ್ತದೆ. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ: ಸಮತೋಲಿತ ಆಹಾರ ಎಂದರೇನು? ನಮ್ಮ ದೇಹಕ್ಕೆ ಅವಶ್ಯಕವಾದ ಎಲ್ಲ ಪೋಷಕಾಂಶಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಒದಗಿಸುವುದರ ಜೊತೆಗೆ ಸಾಕಷ್ಟು ಪ್ರಮಾಣದ ನಾರು ಮತ್ತು ನೀರನ್ನು ಒದಗಿಸುವುದಕ್ಕೆ ಸಮತೋಲನ ಆಹಾರ ಎನ್ನುವರು. ಎರಡನೇ ಪ್ರಶ್ನೆ: ಆಹಾರದಲ್ಲಿನ ನಾರಿನ ಮಹತ್ವವನ್ನು ವಿವರಿಸಿರಿ. ಜೀರ್ಣವಾಗದ ಆಹಾರವನ್ನು ನಮ್ಮ ದೇಹ ಹೊರಹಾಕಲು ನಾರು ಪದಾರ್ಥ ಸಹಕರಿಸುತ್ತದೆ. Thanks for watching. ಧನ್ಯವಾದಗಳು.